ಸುಪ್ರಿ,
ಹ್ಞೂ, ತಡಿ ತಡಿ ಅಮ್ಮ.
ತಡಿ ತಡಿ.
ಮೊದ್ಲು ವಿಡಿಯೋ ಸ್ಟಾರ್ಟ್ ಮಾಡ.
ಹ್ಞೂ ಅಕ್ಕ.
ಮಾಡ.
ಹ್ಞೂ
ಅದೇನಂತ ಹೇಳ್ರಿ.
ಹಾಂ, ಮಾತಾಡ.
ನೋಡ್ರಿ, ನಮ್ಮ ಮಮ್ಮಿಯಾರು ಇದು.
ನಮಸ್ಕಾರ ಫ್ರೆಂಡ್ಸ್ ಅನ್ನ ಫಸ್ಟ್.
ಅಂತೀನಿ ತಡಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರು ಹೆಂಗಂದ್ರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡನ್ರಿ. ಇವತ್ತು ನೋಡ್ರಿ, ನಮ್ಮ ಮಮ್ಮಿಯಾರು, ಮಮ್ಮಿ ಇದಕ್ಕೆ ಏನಂತಾರ?
ಸಜ್ಜಿ ಹಿಟ್ಟಿನ ಉಂಡಿ.
ಹಾಂ, ಚಜ್ಜಿ ಹಿಟ್ಟಿನ ಉಂಡೆ ಮಾಡಿಕೊಟ್ಟಾರ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ.
ನಾ ಆಗಲೇ ಮೂರು ಖಾಲಿ ಮಾಡೀವ್ರಿ.
ಬೆಲ್ಲ ಅದನ್ನ ಹಾಕಿ ಒಂದು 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 ಸಜ್ಜಿ ರೊಟ್ಟಿ ಇತ್ತು ರೀ ಲಾಸ್ಟ್, ಹಾಕಿ ಏನೋ ಒಂದು ಮಾಡಿಕೊಟ್ಟೇನಿ ರೀ. ಅವಾಗ ಐತಲ್ಲ ನಮ್ಮವ್ವ, ಅವಾಗ ಬೆಲ್ಲ ಇರ್ತಿದ್ದಿಲ್ಲ, ಬಡತನ ಅಲ್ಲ, ಬೆಲ್ಲ ಇರ್ತಿದ್ದಿಲ್ಲ.
ಹ್ಞೂ ಹಾಂ.
ಅದ ಒಂದು ಸ್ವಲ್ಪ ಏಟ್ರ ಎಲ್ಲಾರ ಗಂಟ್ನ್ಯಾಗ ಕಟ್ಟಿಟ್ರೆ ಕುಟ್ಟಿ ಹಿಂಗತೆ ಮಾಡಿಕೊಡ್ತದ್ಲ ನಮ್ಗೆ.
ಹ್ಞೂ, ತುಪ್ಪ.
ಹ್ಞೂ.
ಅಯ್ಯೋ, ಎಲ್ಲಿ ತುಪ್ಪತ್ತರ? ತುಪ್ಪಿಲ್ಲ ಅವಾಗ. ಈ ತುಪ್ಪ ಹಾಕಿ ನಾನು ಅವ ತುಪ್ಪಿಲ್ಲ.
ಮತ್ತೆ ಹೆಂಗೆ?
ಒಂದು ಹನಿ ಎಣ್ಣೆ ಇಲ್ಲಿಕಂದ್ರೆ ಹಂಗ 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 ಕಿವುಚಿ ಕೊಡ್ತಿದ್ಲ.
ಅಷ್ಟೇ ಬರ್ರಿ.
ಎಷ್ಟು ಬೆಲ್ಲ ಹಾಕ್ತಿದ್ದಿಲ್ಲ ಅವಾಗ, ಒಂದು ಹಳ್ಳ ಬೆಲ್ಲ ಒಂದು ಸ್ವಲ್ಪ.
ಹ್ಞೂ, ನಾವಿನ್ನ ಈ ಬೆಲ್ ಕಮ್ಮಿ ಆಗೈತೆ ಅನ್ನಕತ್ತೀವ್ರಿ ನಮ್ಮ ಮಮ್ಮಿಗೆ.
ಹ್ಞೂ. ಮತ್ತು ಸಜ್ಜಿ ಉಂಡೆ ಅಂದ್ರೆ ಸಜ್ಜಿ ಉಂಡೆ ಅಲ್ರಿ ಅದು, ಇದು ರೊಟ್ಟಿ ಮಾಡೋ ಮುಂದೆ ಉಳ್ದಿದ್ದು
ಸುಮ್ಮನೆ ಹಂಗ.
ಸಜ್ಜಿನ ರೊಟ್ಟಿ ಮಾಡಿ ಕಟ್ ಸಜ್ಜಿ ರೊಟ್ಟಿ ಮಾಡಿ ಬೆನಿಸಿ ಅದಕ್ಕೆ.
ಒಡ್ ತೋರಿಸ್ ತಿಂದು. ರೀಲ್ಸ್ನ್ಯಾಗ ಬರ್ತೈತಿ ನೋಡ್ರಿ ಫ್ರೆಂಡ್ಸ್, ಯಾಕೆ ನಿಮ್ಗೆ ಚಿಂತೆ.
ಹ್ಞೂ, ಎದಕ್ಕೆ ಹೇಳ್ರಿ, ರೀಲ್ಸ್ನ್ಯಾಗ ಬರ್ತೈತೆ ನೋಡ್ಬಿಡ್ರಿ.
ಆದ್ರೆ ಸೂಪರ್ ಆಗೈತಲ್ಲ.
ಸೂಪರ್ ಆಗೈತ್ರಿ.
ತಿನ್.
ಆಗಲೇ ಮೂರು ಖಾಲಿ ಆಗ್ಯಾವ್ರಿ, ಇದೊಂದು.
ಅವಾಗ ಬಡತನ ರೀತಿ ಒಳಗ ನಮ್ಮವ್ವ ಮಾಡಿಕೊಟ್ಟಿದ್ದು ಈಗ ನನ್ನ ಮಕ್ಳಿಗೆ ಮಾಡಿಕೊಡಕತ್ತೀನಿ ರೀ.
ಹ್ಞೂ
ನಿಜ ಅಷ್ಟು ಖುಷಿ ಆಗತ್ತಾರ ಅವ್ರು ಅಂತ ನನ್ನ ಮಕ್ಳು.
ಅಷ್ಟು ಮಸ್ತ್ ಆಕ್ಕವ್ರಿ ಅಡುಗೆ ಎಲ್ಲ.
ಅವಾಗ ಬಡತನದ ಮಾಡಿದ್ವಿ.
ಹಸಿ ಹಸಿ ಹಿಟ್ಟನ್ನ ಅಷ್ಟೇ ಚಲೋ ಆಕೈತೆ ಅಲ್ಲಮ್ಮೆ.
ಹ್ಞೂ.
ಹ್ಞೂ, ಅದು ಮಸ್ತ್ ಶೀಟ್ ರೊಟ್ಟಿ ತೋರ್ಸ.
ಈ ಕಡೆ ನೋಡ್ರಿ, ನಮ್ಮ ಮಮ್ಮಿಯವರು ರೊಟ್ಟಿ ಮಾಡ್ಯಾರ. ಇಷ್ಟಿಷ್ಟ ಎಲ್ಲ ಮಾಡ್ಯಾರ ನೋಡ್ರಿ.
ಆತ್ರಿ ಮಾಡೋದು ಸಜ್ಜಿ ಹಿಟ್ಟು ಊಟ ಆತು.
ದಿನ ಸ್ವಲ್ಪ ಸಣ್ಣದಾಗಿತ್ತಲ್ಲ ನೋಡ್ರಿ ಇಷ್ಟ. ಹಾಂ, ಸಜ್ಜಿ ಹಿಟ್ಟು ಆಗೈತ್ರಿ ಇಷ್ಟು.
ಆತು. ಸಜ್ಜಿ ಜೋಳ ಎರಡು ಹಾಕಿ ಕಳ್ಸಿದ್ನಿ ರೀ. ಸಜ್ಜಿ ಹಿಟ್ಟು ಸಜ್ಜಿ ರೊಟ್ಟಿ ಮಾಡಿ ನೋಡ್ರಿ.
ಇಷ್ಟು ರೊಟ್ಟಿ ಮಾಡಿ ಹಾಕ್ಯಾರ್ರಿ.
ನಿನ್ನೆ ಒಂದು ದಿವಸ ಅದಾವ.
ಹ್ಞೂ, ಅಲ್ಲಿನ ಒಂದು ಸ್ವಲ್ಪ ಸ್ವಲ್ಪ ಅಡ್ಗೆ ಮಾಡೋದೈತ್ರಿ, ಈಗ ಮಾಡ್ತಾರ.
ಹ್ಞೂ, ಸಾ ಒಂದು ತಟ್ಟು ಗಟ್ಟಿಬೇಳೆ ಐತೈತರ್ ಮಾಡಿ, ಗಟ್ಟಿಬೇಳೆ ಮಸ್ತ್ ಇರ್ತದ.
ಹ್ಞೂ ಹಾಂ ಹಾಂ
ನೀನು ರಾತ್ರಿದ ಒಂದು ಹಿಟ್ಟಿನ ಪಲ್ಯ ಐತಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಐತಿ.
ಹಾಂ. ಹಿಟ್ಟಿನ ಮನೆಗೆ.
ಹ್ಞೂ, ಹಿಟ್ಟಿನ ಒಣಗಿ ಐತಿ.
ನಿನ್ನೆ ಇಟ್ಟು ರೊಟ್ಟಿ ಉಳ್ದಾವ. ಇವು ಅರ್ಶಿನ ಪುಡಿ ಹಾಕ್ಲಿಲ್ಲ, ಹಂಗೆ ಮಾಡೀನಿ ಇವನ್ನ.
ಹ್ಞೂ ಹ್ಞೂ
ಇವು ಅರ್ಶಿನ ಪುಡಿ ಹಾಕಿದ್ವಿ, ಇವು ನಿನ್ನ ರಾತ್ರಿ ಮಾಡಿ ನೋಡ್ರಿ.
ಹ್ಞೂ ಇವು ಅರ್ಶಿನ ಪುಡಿ ಹಾಕ್ಯಾರ ರೀ, ಇವ್ನ ಅರ್ಶಿನ ಪುಡಿ ಹಾಕಿಲ್ಲ ರೀ.
ಹ್ಞೂ ನಿನ್ನೆ ಮತ್ತು ಸಜ್ಜಿ ರೊಟ್ಟಿ ಪುಂಡಿ ಪಲ್ಯದ್ದು ರೀಲ್ಸ್ ಇತ್ತಲ್ರಿ ವೀಡಿಯೋ, ಹಂಗಾಗಿ ಅದಕ್ಕೆ ಅರ್ಶಿನ ಪುಡಿ ಹಾಕೋದು ಬೇಡ ಅಂತ ಹಂಗೆ ಮಾಡಿ ನೋಡ್ರಿ. ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ಮಾಡೀನಿ ರೀ ನಿನ್ನೆ, ಸೂಪರ್ ಅಂದ್ರೆ ಸೂಪರ್ ರೀ.
ಅದು ರೀಲ್ಸ್ ಬರ್ತೈತೆ ರೀ
ಬ್ಲಾಗನು ಬರ್ತೈತಿ ಮತ್ತು ರೀಲ್ಸನ್ನು ಬರ್ತೈತಿ, ಇನ್ನೂ ಬಿಟ್ಟಿಲ್ಲ, ಬ್ಲಾಗನು ಐತಿ ಬಿಡೋದು.
ನೋಡ್ರಿ.
ಇಷ್ಟು ರೊಟ್ಟಿ ಮಾಡೀನಿ ನೋಡ್ರಿ ಇವತ್ತು.
ಪುಟ್ಟಿ ತುಂಬ ಆಗ್ಯಾವ ನೋಡ್ರಿ ರೊಟ್ಟಿ.
ನಮ್ಮ ಯಜಮಾನ್ರಿಗೆ ಈ ಥರ ರೊಟ್ಟಿ ಮಾ ಈಗ ರೊಟ್ಟಿ ಮಾಡೀನಿ ನೋಡ್ರಿ ಫ್ರೆಂಡ್ಸ, ಹಬ್ಬನ ಹಬ್ಬ ನೋಡ್ರಿ. ಈಗ ಐತಲ್ರಿ, ನೀವು ಏನಾರ ಮಾಡ್ಕೊಂಡು ಉಂಡ್ರಿ, ನನಗೆ ರೊಟ್ಟಿ ಅದಾವಲ್ಲ ಸಾಕು ಅಂತಾರೆ ನೋಡ್ರಿ. ನೀವು ಹೋಳಿಗ್ಯಾರ ಮಾಡ್ರಿ, ಹುಗ್ಗ್ಯಾರ ಮಾಡ್ರಿ, ಮತ್ತು ಮ್ಯಾಗಿಯಾರ ಮಾಡ್ರಿ, ಕೇಳಂಗಿಲ್ಲ ರೀ ಅವ್ರು.
ಮ್ಯಾಗಿ ಅಂಕ್ರ ಕೇಳೋದೇ ಇಲ್ಲ ಬಿಡು ಅಪ್ಪಾಜಿ.
ಹ್ಞೂ ನಾನು
ಈಗ ಮಾಡಿ ಈ ಥರ ಮುಚ್ಚಿಟ್ಟು ಬಿಡ್ತಾರೆ ಅವು ಏನೇನು.
ನನಗೆ ರೊಟ್ಟಿ ಮಾಡಿಟ್ಟು ನೀವು ಏನಾರು ಮಾಡ್ಕೊಂಡು ಉಂಡ್ರಿ ಅಂತಾರೆ. ನಮಗೇನು ಮಾಡ್ಕೊಂಡು ಉಣ್ಣಕ್ಕೆ ಬ್ಯಾಡ ಅನ್ನಲ್ರಿ, ಒಟ್ಟು ನೀವು ಉಂಡ್ರಿ ನನಗೆ ಇದನ್ನು ಮಾಡ್ರಿ ರೊಟ್ಟಿ.
ರೊಟ್ಟಿ ರೊಟ್ಟಿ ಏನಾರ ಒಂದು ಸ್ವಲ್ಪ ಬ್ಯಾಳೆ ಪಲ್ಯ ಇಲ್ಲಂದ್ರೆ ನೀನು ರಾತ್ರಿ ಮಾಡಿದೆಲ್ಲ ಆ ಥರ ಹಿಟ್ಟಿನ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಹ್ಞೂ ಹ್ಞೂ ಒಟ್ಟು ಹ್ಞೂ ಹಿಟ್ಟಿನ ಮನೆಗೆ
ಒಂದು ರೊಟ್ಟಿ
ಹಬ್ಬ ತಿಂತ ಚಟ್ನಿ
ಹ್ಞೂ
ಮುಚ್ಚಿಟ್ರ.
ಬ್ಯಾಳೆ ಮಾಡೋಕೆ ಅಷ್ಟು ಕೊಡ್ತಾರೆ.
ಹಾಂ
ಸ್ವಲ್ಪ ಗುರೆಳ್ಳು ಚಟ್ನಿ ಮಾಡ್ತೀನಿ ಕೊಡ್ರಿ ಹುರ್ಕಂದು.
ಹ್ಞೂ
ಹ್ಞೂ ಹ್ಞೂ ಗುರೆಳ್ಳು ಪುಡಿ ಮಾಡ್ತೀನಿ ನೋಡಿ, ಪುಡಿ ಎಲ್ಲ ಖಾಲಿ ಆಗಿದೆ.
ಈಗ ಗುರ ಪುಡಿ ಮಾಡ್ತೇನೆ. ಹಾಂ ಹಾಂ
ಹಸಿಮೆಣ್ಸಿನ್ಕಾಯಿ ಹಿಂಡಿ ಐತೆ, ಅದೇನು ಇವತ್ತೊಂದು ದಿನ ಆಗತ್ತಾ.
ಹ್ಞೂ ರೊಟ್ಟಿ ಮಾಡಿದ್ರೆ ಆತು, ಅದು ಖಾಲಿ ಆಗತ್ತೆ.
ಹ್ಞೂ ಹ್ಞೂ
ಖಾರನ ಐತ್ರಿ.
ಅಕ್ಕಲ್ಲ ತೆಗಿಡ ಬೈ.
ಹಾಂ ಸ್ವಲ್ಪ ಇದನ್ನ ತೆಗಿಡ.
ಇವತ್ತ ಗುರೆಳ್ಳು ಪುಡಿ ಮಾಡೋದು ತೋರಿಸ್ ನೋಡ್ರಿ. ಒಂದೊಂದು ಚಟ್ನಿ ಪುಡಿ ಮಾಡ್ತಿರಲ್ರಿ ನೀವು, ಶೇರ್ ಮಾಡ್ಕೇರಿ ಅಂದ್ರೆ ಹೇಳ್ರಿ ಅಂತಂದು ಅಂತಿರ್ತಾರೆ ನಮ್ಮ ಸಬ್ಸ್ಕ್ರೈಬರ್ಸ್. ಹಂಗಾಗಿ ಇವತ್ತು ಇದ್ರದ್ದು ಪುಡಿ ಇದು ತೋರಿಸ್ ನೋಡ್ರಿ. ಕರೆಂಟ್ ಏನೇ ಮಾಡುತ್ತೇನ ನಾನು ಆದಷ್ಟು ಬಡ ಬಡ ಟ್ರೈ ಮಾಡ್ತೀನಿ. ಸಣ್ಣ ಇಟ್ಕೊಂಡು ಬೆಚ್ಚಗೆ ಹುರ್ಕೋಬೇಕು ರೀ. ಗುರೆಳ್ಳು ಪುಡಿ ಮಾಡೋದೆಲ್ಲ ಗೊತ್ತಿರುತ್ತೆ ರೀ ನಿಮ್ಗೆ. ನಾವು ಅದ್ರ ಒಬ್ಬೊಬ್ರಿಗೆ ಕೇಳ್ತಿರ್ತಾರಲ್ಲ, ಮಾಡ್ತಿರ್ತೀವಿ. ಹಂಗೆ ರೆಸಿಪಿ ಶೇರ್ ಮಾಡ್ಕೊಂಬಿಟ್ರ ಆತಂತ, ಹೌದಿಲ್ಲ?
ಹ್ಞೂ
ಯಾರು ತೊಗೊಂತೇಮಣ್ಣ
ಹಾಂ ಈಗ ಹುರ್ಕೊಂಡ್ರಲ್ರಿ.
ಹುರ್ಕೊಂಡಿವಿ, ಮಿಕ್ಸಿ ಜಾರಿಗೆ ಹಾಕ್ತಾವ.
ಹ್ಞೂ
ಸ್ವಲ್ಪ ಒಗಿ ಒಲ್ತಡಿ ಅದು. ಅಕ್ಕಿ ಉಳ್ಳಾಗಡ್ಡೆ ಹೆಚ್ಚಾಕತ್ತೇಳ್ರಿ ನಮ್ಮ ಸುಪ್ರಿಯ.
ಉಳ್ಳಾಗಡ್ಡೆ ಹೆಚ್ಚಾಕತ್ತಾಳ್ರಿ ನಮ್ಮ ಸುಪ್ರಿಯ.
ಇದು ನಾಳೆ ಮಿಕ್ಸಿಗೆ ಹಾಕಿ ಮೇಲೆ ತೋರಿಸ್ತೀವಿ ರೀ ನಿಮ್ಗೆ.
ಹಾಂ ಹ್ಞೂ
ಚಲ್ ಮಾಡಿ ಯ
ಈಗ ನೋಡ್ರಿ ಬೆಳ್ಳುಳ್ಳಿ ಹಾಕಕ್ತಾರ.
ಸಣ್ಣ ಜಜ್ಜಿ ನಾನು ಇದು ಗಡ್ಡೆ ಹಾಕಿಬಿಟ್ರೆ ಮತ್ತೆ ಒಂದೊಂದು ಸಣ್ಣಗಲ್ಲ.
ಹ್ಞೂ ಈ ಥರ ಪುಡಿ ಮಾಡಿ ಇಟ್ಕೋಬೇಕ್ರಿ ಇದನ್ನು.
ಹ್ಞೂ, ಫಸ್ಟ್ ತೋರ್ಸು.
ನೋಡಿರಿ, ಗುರೆಳ್ಳು ಹುರಿದು ಈ ಥರ ಸಣ್ಣಗೆ ಪುಡಿ ಮಾಡಿ ಇಟ್ಕೋಬೇಕ್ರಿ. ಆಮೇಲೆ ಅದ ಜಾರಿಗೆ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಹಾಕ್ಯಾರ ನೋಡ್ರಿ.
ಹ್ಞೂ, ಕರೆಕ್ಟ್. ಇಂತಂಬ
ಈಗ ಕರಿಬೇವು ಹಾಕಾಕತ್ತಾರ ನೋಡ್ರಿ. ಒಂದು ಸ್ವಲ್ಪ ಖಾರ. ಖಾರ ಎಷ್ಟು ಹಾಕ್ಯಾವಕಮ್ಮಿ?
ಅವು ಎಷ್ಟು ಇರ್ತಾವೆ ಅಷ್ಟು, ನಾವು ಎಷ್ಟು ಖಾರ ತಿಂತೀವಿ ಅಷ್ಟು.
ಹ್ಞೂ
ಇದು ಖಾರ ಕುದಿಸಿದ್ದಲ್ಲ,
ಹ್ಞೂ ನೋಡಿ,
ಕಮ್ಮಿ. ಈಗ ಇದನ್ನು ಸ್ವಲ್ಪ ಪುಡಿ ಹಾಕ್ಯಬೇಕು. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಿರ್ತಾರೆ, ನಾವು ಈ ಥರ ಮಾಡ್ತೀವಿ ನೋಡ್ರಿ. ಹಾಕ್ಯ ಮಾಡು.
ಇದನ್ನ ಮಿಕ್ಸಿ ಹಾಕಬೇಕ್ರಿ.
ಈಗ ನೋಡ್ರಿ, ಈ ಕಡೆ ಬೇಳೆ ರೆಡಿ ಆಗೈತೆ ನೋಡ್ರಿ.
ಹ್ಞೂ
ಈಗ ಇಷ್ಟು ಅಕ್ಕೆಂಬಂದಾಡ್ರಿ. ಈಗ ಇದೇನು ಉಳ್ದಿತ್ತಲ್ಲ ಇದನ್ನಷ್ಟು ಇದಕ್ಕೆ ಹಾಕ್ತೀನಿ. ಇದನ್ನ ಈಗ ಈ ಥರ ಆಗೈತೆ ರೀ. ಕೈಲಿ ಹಾಕ್ತೀನಿ ತಗೋ.
ಹ್ಞೂ
ಹ್ಞೂ, ಇನ್ನೊಂದು ಎರಡು ರೌಂಡ್ ಹೊಡ್ಕೊಂಬರುವ. ಈ ಹ್ಞೂ ಹಾಕ್ಯಂಬಂದಾಳ್ರಿ.
ಈಗ ನೋಡ್ರಿ, ಮಿಕ್ಸಿ ಹಾಕ್ಯಂಬಂದೀನಿ.
ಈ ಥರ ಆಗೈತಿ. ಇದನ್ನು ಕೈಲೇ ಚೆನ್ನಾಗಿ ಕಲಸ್ಬೇಕು. ನಿಮ್ಮ ಖಾರ ನೋಡ್ರಿ, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಯಾರ. ನಾನು ಅಷ್ಟು ಇಷ್ಟ ಅನ್ನಂಗಿಲ್ಲ. ಇದು ಡಬ್ಬಿಗೆ ಇದೇ ಡಬ್ಬ್ಯಾಗ ಹಾಕ್ತೀನಿ ರೀ ನಾನು, ಒಟ್ಟು ತೆಗಿತೀನಿ. ಇವ್ರು ಏನಪ್ಪ ಕೈಲಿ ಕಲಿಸ್ತಾರಂತ ಅನ್ಬೇಡ್ರಿ, ಯಾಕಂತಂದ್ರೆ ನನಗೆ ಚಮಚ ಒಟ್ಟ ರೂಢಿನೇ ಇಲ್ರಿ ಅದು. ಇದೇ ಥರನ
ಅದು ಚಮ್ಚಲಿ ಕಲ್ಸಿದ್ರೆ ರುಚಿನೇ ಆಗಲ್ಲ ರೀ ಅದು.
ಹ್ಞೂ ನೋಡ್ರಿ. ಗುರೆಳ್ಳು ಪುಡಿ ನೀವು ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ, ಸಜ್ಜಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ,
ಉಪ್ಪಿಟ್ಟಿಗೆ, ಅನ್ನ ಸಾಂಬಾರಿಗೆ.
ಹ್ಞೂ ಇದು ಬ್ಯಾ ಕುದಿಯಕತ್ತೈತಿ, ಬಂದ್ಮೇಲೆ
ಹ್ಞೂ ಹ್ಞೂ
ಗುರೆಳ್ಳು ಪುಡಿ, ಮೊಸರು, ಒಂದು ಚಟ್ನಿ,
ಅನ್ನ.
ಸೂಪರ್ ಕಾಂಬಿನ ಕಾಂಬಿನೇಷನ್ ಅಲ್ಲ. ಗುರೆಳ್ಳು ಪುಡಿ ರೆಡಿ ನೋಡ್ರಿ. ಮೊಸರು ಬಂದು ಏನೇನು ಹೇಳ್ರಿ.
ಗುರೆಳ್ಳು ಪುಡಿ, ಹೋಳು, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಉಳ್ಳಾಗಡ್ಡಿ ಸಲಾಡ್ ಮತ್ತು ಸಾಂಬಾರು ಮತ್ತು ಬಿಸಿ ಬಿಸಿ ರೊಟ್ಟಿ. ಹ್ಞೂ
ಗುರೆಳ್ಳು ಪುಡಿ ಹೆಂಗಾಗೈತಮ್ಮ?
ಮಸ್ತ್.
ಹಸಿಮೆಣ್ಸಿನ್ಕಾಯಿ ಚಟ್ನಿ,
ಎಲ್ಲ ಮಸ್ತ್ ಐತೆ ನೋಡ್ರಿ ಊಟ.
ಉಪ್ಪಿನಕಾಯಿ.
ಹ್ಞೂ.
ಇನ್ನ ರೈಸಿಗೆ ಇಟ್ಟೈತ್ರಿ ಇಲ್ಲಿ. ಫಸ್ಟ್ ಅವ್ರು ರೊಟ್ಟಿ ತಿನ್ನಲಿ.
ಹ್ಞೂ
ಸಜ್ಜಿ ರೊಟ್ಟಿ ಮಾಡಿಬಿಟ್ರೆ ಸುಗ್ಗಿನಾರು ಸುಗ್ಗಿರಿ ನಮ್ಮ ಮನ್ಯಾಗ. ಏನಾದ್ರಕ್ಕೇನ ಕಾಳು ಪಲ್ಯ ಇಲ್ರಿ, ಕಾಳು ಪಲ್ಯ ಆದ್ರೆ ಇನ್ನೂ ಮಸ್ತ್ ಆಗುತ್ತೆ, ಹೌದಿಲ್ಲ?
ಅಷ್ಟೇ ಸಾಕು. ಗುರಾಳ್ ಪುಡಿನ ಮಸ್ತ್ ಆಗೈತೆ ಬಿಡು.
ಇದು ಸ್ವಲ್ಪ ತುಪ್ಪ ಐತ್ರಿ ಇದ್ರಾಗ, ಅಂದಾಗ ಹಾಕ್ಯಂಡು ಉಣ್ಲಿ.
ಹ್ಞೂ
ಹ್ಞೂ
ಸುಡ್ತೈತಿ, ತಡಿ ತಡಿ
ಹ್ಞೂ ತಗಲ ಅದು ಜಾರ ಮಿಗಡೆ
ತೆಗಿ.
ಸುಡೋಕುಂತೈತ್ರಿ ಇದು ಅನ್ನದ್ದು.
ಹ್ಞೂ
ಅನ್ನಕ್ಕಿಟ್ಟಾರಿ ನಮ್ಮ ಮಮ್ಮಿಯಾರ. ಸಜ್ಜಿ ರೊಟ್ಟಿ ನಮ್ಮ ಮಮ್ಮಿಯಾರು ಈ ಥರ ಮಾಡಿಟ್ರ
ತೋರ್ಸ್
ನಮ್ಮ
ನೋಡ್ರಿ ಎಷ್ಟು ಅಗ್ಲ ಆಗ್ಯಾವ್ರಿ. ಸೂಪರ್ ಅಂದ್ರೆ ಸೂಪರ್ ಆಗ್ಯಾವ ನೋಡ್ರಿ ಸಜ್ಜಿ ರೊಟ್ಟಿ.
ಈ ಥರ ಏನಾರ ಒಂದು ದಿನ ಒಂದೊಂದು ಪಲ್ಯಾರ ಕಾಳಾರ ಮಾಡಿರ.
ಒಣಗಿ ಮಾಡದ
ಹ್ಞೂ
ಸಜ್ಜಿ ರೊಟ್ಟಿ ಅಂತೂ ಇದ್ದೇ ಇರ್ತಾವ್ರಿ ನಮ್ಮ ಮನ್ಯಾಗ. ಏನಾರ ಕಾಳು ಪಲ್ಯ ಇಂಥದ್ದು ಏನಾರ ಒಣಗಿ ಇಂಥದ್ದು ಏನಾರು ಮಾಡಿಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕೈತೆ ನೋಡ್ರಿ.
ನೋಡ್ರಿ ನಮ್ಮ ಗುಂಡಮ್ಮ, ಈ ಗುಂಡಮ್ಮ ಈ ಗುಂಡಮ್ಮ. ಮುಂಜಾನೆ ಮೆಂತ್ಯ ಪಲ್ಯ ಬಂದಿತ್ತು ರೀ, ಒಂದು ಎರಡು ಸೂಡು ತಗೊಂಡಿದ್ನಿ. ಅದ್ರಾಗ ಒಂದೆರಡು ಉಳ್ಳಾಗಡ್ಡಿ ಕಲ್ಸೀನಿ ರೀ. ಅದನ್ನ ಅದನ್ನ ತೊಳೆದು ಬಿಟ್ಟೀನಿ ಎರಡು. ಚಲೋ ಐತಿಲ್ಲ
ಮಸ್ತ.
ಹ್ಞೂ
ರೊಟ್ಟಿ?
ಹ್ಞೂ.
ಕಟ್ ಕಡ್ರ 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 ಅಂತಾವ.
ನಾವು ಬರೇ ಬೇಲೆನ ಒಂದು ತಿನ್ಕೊಂತ ಕುಂತ್ಬಿಟ್ಟಿರ್ತೀವಿ ರೀ ರೊಟ್ಟಿನ.
ಈ ಥರ ಸೌಂಡ್ ಬರುತ್ತೆ ನೋಡ್ರಿ ರೊಟ್ಟಿದು, ಸಜ್ಜೆ ರೊಟ್ಟಿದು. ನಿಮಗೆ ಮತ್ತೆ ನಾವು ಆಮೇಲೆ ಸಿಗ್ತೀವಿ ರೀ. ವಿಡಿಯೋ ಇಷ್ಟ ಆದರೆ ಏನು ಮಾಡ್ಬೇಕಮ್ಮ?
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಜ್ಜಿ ರೊಟ್ಟಿ ಉಣ್ಣಕ್ಕೆ ಎಲ್ಲರೂ ಬರ್ರಿ.
ಹ್ಞೂ ಬಾಯ್ ರೀ.
ಬಾಯ್.
ಅಪ್ಪಾಜಿ ಊಟಕ್ಕೆ ಬಂದ್ಯಾ?
ಹ್ಞೂ ಹ್ಞೂ ಊಟಕ್ಕೆ ಬಂದೆ ನೋಡು.
ಚಲೋ ಆಗೈತೆ ಅಡಿಗೆ?
ಸಜ್ಜಿ ರೊಟ್ಟಿ ಮಾಡ್ಯಾನ.
ಹಾಂ, ಸಜ್ಜೆ ರೊಟ್ಟಿ ಮತ್ತು ಬ್ಯಾ ಗಟ್ಟಿ ಬ್ಯಾಳೆ ಮತ್ತು ಗುರಾಳ್ ಪುಡಿ ಮಾಡಿದ್ಲಾ ಮಮ್ಮಿ?
ಗಟ್ಟಿ ಬ್ಯಾಳೆ. ಹ್ಞೂ.
ಗುರಾಳ್ ಪುಡಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಮನೆ ಒಳಗೆ.
ಹಾಂ, ಮನೆಯೊಳು ಚಲೋ ಆಗೈತೆ.
ಬ್ಯಾಳೆ ಚಲೋ ಆಗೈತೆ ನೋಡಿ. ಮಸ್ತಾಗೈತೆ.
ಊಟಕ್ಕೆ ಬಂದಾರೆ ನಮ್ಮ ಅಪ್ಪಾಜಿಯಾರು.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಸಜ್ಜೆ ರೊಟ್ಟಿ, ಗಟ್ಟಿ ಬ್ಯಾಳೆ, ಗುಲಾಬಿ ಪುಡಿ ಚಟ್ನಿ. ಮನೆ ಒಳಗೆ.
ಇದಪ್ಪ ಆಗಲೇ ಇದು ಉಂಡಿ ತಿಂದೆಲ್ಲ, ಅದು ಹೆಂಗಿತ್ತು?
ಹ್ಞೂ.
ಚಲೋ ಇತ್ತಾ?
ಊಟಿಗೆ ಹಂಗೆ ಉಂಡೆ.
ಏನ ಅಂದ ಮಮ್ಮ ಮಾಡಿದ್ಲು.
ಹ್ಞೂ.
ಆಯ್ತು, ದೋಸೆ ಬಿಡೋದು.
ಚಲೋ ಇತ್ತಲ್ಲ?
ಹ್ಞೂ.
ಉಂಡೆ ಅದು ಉಂಡೆ ತಿಂದು ಈಗ ರೊಟ್ಟಿ ಉಣಾಕ್ತಾರೆ ನೋಡ್ರಿ.
ತಿಂದ್ಬಿಟ್ಟು ನಾನು ಹಂಗೆ ಅದು.
ಹ್ಞೂ, ಮಸ್ತ್ ಇತ್ತಲ್ಲ ತುಪ್ಪ ಹಾಕ್ಯಂಡು ತಿಂದ್ರೆ.
ಹ್ಞೂ.
ಈ ಥರ ಊಟ ನಮ್ಮ ಮನೆಗೆ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ. ನಮ್ದು ಈ ಊಟ ಮಾಡ್ತೀವಿ ರೀ ನಾವು. ಇದು ನಮ್ದು ಊಟ ಆಗೈತ್ರಿ, ನಮ್ಮ ಮಮ್ಮಿನೂ ಊಟ ಮಾಡಿಲ್ಲ. ನಮ್ಮ ಮಮ್ಮಿಗೆ ಈಗ ಬರ್ತಾರೆ, ಊಟ ಮಾಡ್ತಾರೆ.